ಎಸ್ಐಟಿಯಿಂದ ಪ್ರಸ್ತುತ ನಡೆಯುತ್ತಿರುವ ತನಿಖೆಯ ಬಗ್ಗೆ ವಿಶ್ವಾಸ ಇಲ್ಲದೆ ಎನ್ಐಎಗೆ ತನಿಖೆಗೆ ಬಿಜೆಪಿ ಒತ್ತಾಯಿಸುತ್ತಿದೆ ಎಂಬ ಪ್ರಶ್ನೆಗೆ ಎಸ್ಐಟಿ ತನಿಖೆ ಮೇಲೆ ಯಾವುದೇ ಆಕ್ಷೇಪವಿಲ್ಲ. ಆದರೆ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದು ಅದಕ್ಕೆ ಸಾಕಷ್ಟು ಮಂದಿ ಪ್ರಾಯೋಜಕತ್ವ ನೀಡಿದ್ದಾರೆ. ಹಣದ ವ್ಯವಹಾರ ನಡೆದಿದೆ. ಆರ್ಟಿಫಿಶಿಯಲ್ ಇಂಟೆಲಿಜೆನ್ಸ್ ವಿಡಿಯೋ ಮಾಡಿ ಹಂಚಲು ಹಣದ ಅಗತ್ಯವಿದೆ. ಈ ಬಗ್ಗೆ ತನಿಖೆ ಆಗಬೇಕು ಎಂದು ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಹೇಳಿದ್ದಾರೆ. ಆರ್ಟಿಫಿಶಿಯಲ್ ಇಂಟೆಲಿಜೆನ್ಸಿ ವೀಡಿಯೋ ಮಾಡಿ ಹಂಚಲು ಹಣದ ಅಗತ್ಯವಿದೆ. ಈ ಬಗ್ಗೆ ತನಿಖೆ ಆಗಬೇಕು ಎಂದ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ, ಹಣದ ವ್ಯವಹಾರದ ಬಗ್ಗೆ ಅಥವಾ ಎಷ್ಟು ಹಣದ ವ್ಯವಹಾರ ನಡೆದಿದೆ ಎಂಬ ಬಗ್ಗೆ ದಾಖಲೆ ಇದೆ ಎಂಬ ಪ್ರಶ್ನೆಗೆ ಆ ಬಗ್ಗೆ ಅನುಮಾನವಿದೆ, ತನಿಖೆಯಾಗಲಿ ಎಂದವರು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಸಂಜಯ್ ಪ್ರಭು, ಪ್ರೇಮಾನಂದ ಶೆಟ್ಟಿ, ವಸಂತ ಜೆ ಪೂಜಾರಿ ಉಪಸ್ಥಿತರಿದ್ದರು.
ನಾನು ಹೇಳೋದು ಅಂತಂದರೆ it needs money. ಎರಡನೇದು, ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿ ನೀವು ಅದನ್ನು ಪುಷ್ ಮಾಡಬೇಕು. ಪುಷ್ ಮಾಡಲಿಕ್ಕೆ ಪುನಃ ದುಡ್ಡು ಹಾಕಬೇಕು. ಆರ್ಗ್ಯಾನಿಕ್ ಆಗಿ ಹೋಗೋದಿಲ್ಲ ಯಾವುದು ಸಹ, ದುಡ್ಡು ಹಾಕಬೇಕು. ಇದ್ರ ಹಿಂದೆ ನೀವು ಇಂಟರ್ನ್ಯಾಷ್ನಲಿ ಎಲ್ಲ TV ಚಾನಲ್ಸ್ಗಳಲ್ಲಿ ಬರ್ತದೆ. ಇನ್ನೂ ಸಹ ನಮಗೆ ಡೌಟ್ ಆಗೋದಿಲ್ಲ ಅಂತ ಹೇಳಿದರೆ ನಾವೆಲ್ಲೋ ನಿದ್ರೆ ಮಾಡ್ತಿದ್ದೇವೆ ಅಂತ ಅರ್ಥ.
ಈ ಷಡ್ಯಂತ್ರಕ್ಕೋಸ್ಕರ ಫೈನಾನ್ಸ್ ಮಿನಿಸ್ಟರ್ ಅವ್ರು
ನಮಗೆ ಡೌಟ್, 1 ಮಿನಿಟ್, ನಮಗೆ ಡೌಟ್ ಇದೆ, ಅದಕ್ಕೋಸ್ಕರ ನೀವು NIA ಕೊಡಿ ಅಂತ ಹೇಳ್ತಾ ಇದ್ದೇವೆ. ನಿಮಗೆ ಅಲ್ ಜಜೀರಾದಲ್ಲಿ ಬರ್ತದೆ, BBCಯಲ್ಲಿ ಬರ್ತದೆ. ಇದೊಂದು ವಿಷಯ. ಅದೆಲ್ಲ ಬಂದಾಗ ಮತ್ತು ನಮಗೆ ಸಂಶಯ ಆಗದಿದ್ದರೆ, ಇದೆಲ್ಲ ನಾರ್ಮಲ್ ಅಂತ ಅಂದ್ಕೊಂಡ್ರೆ, ಅಲ್ಲೊಬ್ಬ ಪ್ಯಾಸ್ಟರ್ ಇನ್ವಾಲ್ವ್ ಇದ್ದಾರೆ, ಅಲ್ಲೊಬ್ಬ ಸಮೀರ್ ಇನ್ವಾಲ್ವ್ ಇದ್ದಾನೆ, ಇವ್ರದ್ದೆಲ್ಲ ಏನು ಕೆಲಸ? ಇಲ್ಲಿಬ್ಬರು ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ.
SDPI ಇದೆ.
ಸುಜಾತ ಭಟ್ ಅವರು ಡೈಲಿ ಚೇಂಜ್ ಮಾಡ್ತಾ ಇದ್ದಾರೆ.
ಇದು ಒಬ್ಬನಲ್ಲ ಅಲ್ಲ ಇದು.
ಅದು ಹಿಂದೆ ಏನು ಉದ್ದೇಶ? ಉದ್ದೇಶ ಬೇಕಷ್ಟೇ.